ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ರಾ? I hope ಎಲ್ರು ಚೆನ್ನಾಗಿದ್ರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ತುಂಬಾ ದಿನಗಳಾದ ನಂತರ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇರುವಂತದ್ದು ಯಾಕಂತಂದ್ರೆ gruhalakshmi ಯೋಜನೆಯ ಬಗ್ಗೆ ಯಾವುದೇ ರೀತಿಯಾದಂತಹ ಅಪ್ಡೇಟ್ಸ್ ಆಗ್ಲಿ, ಗುಡ್ ನ್ಯೂಸ್ ಆಗ್ಲಿ ಇರ್ಲಿಲ್ಲ. ಸೊ ಇವಾಗ ಒಂದು ಗುಡ್ ನ್ಯೂಸ್ ಸಿಕ್ಕಿರುವಂತದ್ದು ಗೃಹಲಕ್ಷ್ಮಿಯರಿಗೆ ಅಂತಾನೆ ಹೇಳ್ಬಹುದು. gruhalakshmi ಯೋಜನೆಯ 22 ಮತ್ತು 23ನೇ ಕಂತಿನ ಹಣ ಸೊ ಬಿಡುಗಡೆ ಆಗಿರುವಂತದ್ದು ಈಗಾಗಲೇ ಆಲ್ರೆಡಿ ತಮ್ಮೇಲೆ ನೋಡಿ ಕೂಡ ನಿಮ್ಗೆ ಗೊತ್ತಾಗಿದೆ. ಹಾಗಿದ್ರೆ ಯಾವ ಕಂತಿನ ಹಣ ಬಂದು ಬಿಡುಗಡೆ ಆಗಿದೆ ಮಹಿಳೆಯರ ಖಾತೆಗೆ, ಯಾವ ದಿನದಲ್ಲಿ ಬಿಡುಗಡೆ ಆಗಿದೆ, ಏನು ಅಂತ ಅನ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು, gruhalakshmi ಯೋಜನೆಯ 22ನೇ ಕಂತಿನ ಹಣಕ್ಕಾಗ್ಲಿ ಅಥವಾ 23ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತಾಗ್ಲಿ ಮಾಹಿತಿ ಸಂಪೂರ್ಣವಾಗಿ ಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಗೃಹಲಕ್ಷ್ಮಿಯರ್ಗಂತೂ ಅಂದ್ರೆ ದಸರಾ ಹಬ್ಬಕ್ಕೆ gruhalakshmi ಯೋಜನೆಯ 22ನೇ ಕಂತಿನ ಹಣ ಬರುತ್ತೆ ಅಂತ ಅನ್ಬಿಟ್ಟು ಎಲ್ಲರೂ ಕೂಡ ತಿಳಿಸಿದಂತದ್ದು. ಗೃಹಲಕ್ಷ್ಮಿಯರು ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ರು, gruhalakshmi ಯೋಜನೆಯ 22ನೇ ಕಂತಿನ ಹಣ ಅನ್ನೋದು ಯಾವಾಗ ಬರುತ್ತೆ ಅಂತ ಅನ್ಬಿಟ್ಟು ತುಂಬಾನೇ ವೇಟ್ ಮಾಡ್ತಾ ಇದ್ರಿ. ಸೊ ಇವಾಗ ಅವ್ರೆಲ್ರಿಗೂ ಕೂಡ gruhalakshmi ಯೋಜನೆಯ 22ನೇ ಕಂತಿನ ಹಣ ಬಂದು ಬಿಡುಗಡೆ ಆಗಿರುವಂತದ್ದು. ಈ ತಿಂಗಳಲ್ಲಿ 22ನೇ ಕಂತಿನ ಹಣ ಅನ್ನೋದು ಬಂದು ಜಮಾ ಆಗಿರುವಂತದ್ದು. ಹಾಗಿದ್ರೆ ಯಾವ ದಿನಾಂಕದಲ್ಲಿ ಬಂದಿದೆ ಅಂತ ಅನ್ನೋದಾದ್ರೆ ಅಕ್ಟೋಬರ್ 3ನೇ ತಾರೀಕು ಸಂಜೆಯಿಂದ ಬಿಡುಗಡೆ ಆಗ್ತಾ ಇರುವಂತದ್ದು gruhalakshmi ಯೋಜನೆಯ 22ನೇ ಕಂತಿನ ಹಣ. ತುಂಬಾ ಜನ 21ನೇ ಕಂತಿನ ಹಣ ಬರದೇ ಇರೋರು ಇದು 21ನೇ ಕಂತಿನ ಹಣ ಅಂತ ಕನ್ಸಿಡರ್ ಮಾಡ್ತಾ ಇದೀರಾ. ಸೊ ಇದು 22ನೇ ಕಂತಿಂದ ಆಗಿರುತ್ತೆ. ಈ ತಿಂಗಳು ಬಿಡುಗಡೆ ಮಾಡ್ತಾ ಇರೋದು 22ನೇ ಕಂತಿನ ಹಣ ಆಗಿರುತ್ತೆ. ಈಗಾಗಲೇ ಆಲ್ರೆಡಿ ತುಂಬಾನೇ ಮಹಿಳೆಯರು ಖುಷಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು. ನೀವು ಕೇಳ್ಬೋದು ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ Kavya, ನೀವೇನೋ ಗುಡ್ ನ್ಯೂಸ್ ಅಂತ ಹೇಳ್ತಾ ಇದ್ರ ಅಂತ ಅನ್ಬಿಟ್ಟು. ಸೊ ಮೊದಲನೆಯ ಹಂತದಲ್ಲಿ ಬಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಬಂದಿರುವಂತದ್ದು. ಅದಾದ ನಂತರ ಬೆಳಗಾವಿಗೂ ಕೂಡ ಬಂದಿದೆ. ಬೆಳಗಾವಿಯಲ್ಲಿ 0.5% ಮಹಿಳೆಯರ ಖಾತೆಗೆ gruhalakshmi ಯೋಜನೆಯ ಅಂದ್ರೆ 22ನೇ ಕಂತಿನ ಹಣ ಬಂದು ಬಿಡುಗಡೆ ಆಗ್ತಾ ಇರುವಂತದ್ದು. ಅದೇ ತರ ಪ್ರತಿಯೊಂದು ಜಿಲ್ಲೆಗೂ ಕೂಡ, ಅಂದ್ರೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಎಲ್ಲಾ ಮಹಿಳೆಯರ ಖಾತೆಗೆ ಬರ್ತಾ ಇದೆ ಅಂತ ಅಲ್ಲ, ಸ್ವಲ್ಪ ಸ್ವಲ್ಪ ಒಂದು 10-10% ಮಹಿಳೆಯರ ಖಾತೆಗೆ, ಅಂದ್ರೆ ಒಂದೊಂದು ಜಿಲ್ಲೆಯಲ್ಲಿ 10-10% ಮಹಿಳೆಯರ ಖಾತೆಗೆ ಈಗ ಮೊದಲ ಹಂತದಲ್ಲಿ ಬಿಡುಗಡೆ ಆಗ್ತಾ ಇರುವಂತದ್ದು. ಸೊ ಇಷ್ಟು ದಿನ ಪ್ರತಿ ಒಬ್ಬ ಮಹಿಳೆಗೂ ಕೂಡ ಹಣ ಬಂದಿರ್ಲಿಲ್ಲ, ಆದ್ರೆ ಈಗ ಬಿಡುಗಡೆ ಆಗಿದೆ ಅನ್ನೋದೇ ಒಂದು ಸಂತೋಷ ಅಂತಾನೆ ಹೇಳ್ಬಹುದು. ಈಗ ಸರ್ಕಾರ ಒಂದೇ ದಿನದಲ್ಲಿ ಎಲ್ಲಾ ಮಹಿಳೆಯರ ಖಾತೆಗೆ ಆಗ್ತಾ ಇರೋದಕ್ಕಿಂತ ಈ ರೀತಿ ಇಷ್ಟು ಜನಕ್ಕಾದ್ರೂ ಇಷ್ಟು ಮಹಿಳೆಯರಿಗಾದ್ರೂ ಸಿಗ್ತಾ ಇದೆಯಲ್ಲ ಅನ್ನೋದು ಖುಷಿ ಪಡ್ಬೇಕಾಗತ್ತೆ. ಅಂದ್ರೆ ಮೊದಲನೇ ಹಂತದಲ್ಲಿ ನಿಮ್ಗೂ ಕೂಡ ಬರುತ್ತೆ, ಬರೀ ಅವ್ರಿಗೆ ಮಾತ್ರ ಬರುತ್ತೆ ಅಂತ ಅನ್ಕೊಳ್ಳೋದಕ್ಕೆ ಹೋಗ್ಬಿಡಿ. ನಾನು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಇವಾಗ ಹಣ ಸಿಗ್ತಲೇ ಇರೋದಕ್ಕಿಂತ ಬೇರೆಯವ್ರಿಗೂ ಹಣ ಬರ್ತಾ ಇದೆ ಅಂದಾಗ ನಮಗೂ ಕೂಡ ಖುಷಿ ಆಗತ್ತೆ ಅಲ್ವಾ? ಸೊ ಅವರಾದ್ರೂ ತಗೊಂಡಿದ್ದಾರೆ ಬಿಡಿ ಅಂತ ಅನ್ಬಿಟ್ಟು ನಿಮ್ಗೂ ಬಂದೇ ಬರುತ್ತೆ, ಬಟ್ ಒಂದ್ ಸ್ವಲ್ಪ ತಡ ಆಗ್ಬೋದು ಅಷ್ಟೇನ. ನಿಮ್ ಖಾತೆಗೂ ಕೂಡ 2000 ರೂಪಾಯಿ ಹಣ ಅನ್ನೋದು ಬಂದೇ ಬರುತ್ತೆ. ಈಗ ಎಲ್ಲ ಹಬ್ಬಕ್ಕೆ ದಸರಾ ಹಬ್ಬದಲ್ಲೇ ಕಾಯ್ತಿದ್ರಿ, ಇದ್ರ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಗುಡ್ ನ್ಯೂಸ್ ನ ಕೊಟ್ಟಿದ್ದಂತದ್ದು ಮೈಸೂರಿಗೆ ಹೋದಾಗ. ಸೊ ಅವರು ಕೂಡ ಹೇಳಿದ್ರು ದಸರಾ ಹಬ್ಬಕ್ಕೆ ಬರುತ್ತೆ ಅಂತ. ದಸರಾ ಹಬ್ಬಕ್ಕೆನೆ ಹಣ ಅನ್ನೋದು ಬಂದಿರುವಂತದ್ದು. ಮಹಿಳೆಯರೆಲ್ರಿಗೂ ಕೂಡ ಖುಷಿಯಾಗಿದೆ ಅಂತಾನೆ ಅನ್ಕೊಂತೀನಿ. ಅಂದ್ರೆ ಕೆಲವೊಂದಷ್ಟು ಮಹಿಳೆಯರಿಗೆ ಖಾತೆಗೆ ಇನ್ನೂ ಕೂಡ ಬಂದಿರೋದಿಲ್ಲ, ಅವರು ಏನು ಕೂಡ ಗಾಬರಿ ಆಗುವಂತದ್ದೇನಿಲ್ಲ, ನಿಮ್ಮ ಖಾತೆಗೂ ಕೂಡ ಬರುತ್ತೆ. ಇನ್ನೊಂದ್ 2-3 ದಿನಗಳಲ್ಲಿ ನಿಮ್ ಖಾತೆಗೂ ಕೂಡ ಬಂದು ಜಮಾ ಆಗುವಂತದ್ದು. ಈಗ ಏನು ಅಂತ ಅಂದ್ರೆ, ನಾನು ಒಂದ್ ಜಿಲ್ಲೆ ಹೇಳ್ದೆ ಅಂತಂದ್ರೆ ಆ ಜಿಲ್ಲೆಲಿರೋರು ಎಲ್ರಿಗೂ ಹಣ ಬಂದಿದೆ ಅಂತ ಅಲ್ಲ, ಅದರಲ್ಲಿ ಒಂದು 10% ಮಹಿಳೆಯರ ಖಾತೆಗೆ ಬಂದಿದೆ ಅಂತ ನಾನು ಮೆನ್ಷನ್ ಮಾಡೇ ಹೇಳ್ತಾ ಇದ್ದೀನಿ. ಪ್ರತಿಯೊಂದು ಜಿಲ್ಲೆಲೂ ಅಷ್ಟೇನೆ. ಸೊ ನೀವು ಆಮೇಲೆ ಅದನ್ನ ತಪ್ಪಾಗಿ ತಿಳ್ಕೊಬೇಡಿ, ನಮ್ಗೆ ಯಾಕೆ ಬಂದಿಲ್ಲ, ನಾವ್ ಇದೇ ಜಿಲ್ಲೆಲಿ ಇದ್ದೀವಿ, ಯಾಕೆ ಬಂದಿಲ್ಲ ಯಾಕೆ ಬಂದಿಲ್ಲ ಅಂತ. 10% ಮಹಿಳೆಯರ ಖಾತೆಗೆ ಬಂದಿರೋವಂಥದ್ದು. ಇನ್ನುಳಿದ ಮಹಿಳೆಯರ ಖಾತೆಗೆ ಇನ್ನೇನ್ ಬರ್ತಾ ಅಂದ್ರೆ ದಿನದಿಂದ ದಿನಕ್ಕೆ ಬರ್ತಾ ಹೋಗ್ತಾ ಇರತ್ತೆ. ಸೊ ಹೇಳೋದಿಕ್ಕಾಗೋದಿಲ್ಲ, ಓಕೆನಾ? ನಿಮ್ಗೆ ಇವತ್ತೇ ಬರ್ಬೋದು ಅಥವಾ ನಾಳೆನೆ ಬಂದು ಬಿಡುಗಡೆ ಆಗ್ಬೋದು, ಆ ರೀತಿ ಇರತ್ತೆ. ಒಟ್ಟಾರೆ ಈಗ ಸದ್ಯಕ್ಕೆ ಸರ್ಕಾರದ ಮುಖಾಂತರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮುಖಾಂತರ gruhalakshmi ಯೋಜನೆಯ 22ನೇ ಕಂತಿನ ಹಣ ಅನ್ನೋದು ಬಿಡುಗಡೆ ಆಗ್ತಾ ಇರುವಂತದ್ದು. ಇಷ್ಟು ದಿನ ಮಹಿಳೆಯರು ವೆಯ್ಟ್ ಮಾಡಿದೀರಾ, ಸೊ ಅವರೆಲ್ರಿಗೂ ಖುಷಿ ಆಗಿದೆ ಅಂತಾನೆ ಅನ್ಕೊಂತೀನಿ. ಯಾಕಂದ್ರೆ ಸರ್ಕಾರ ತಿಂಗಳ ತಿಂಗಳ ಕೊಟ್ಕೊಂಡು ಹೋಗ್ಬಿಟ್ರೆ ಪ್ರತಿ ಕಂತಿಂದು ಮಹಿಳೆಯರಿಗೆ ಯಾವ್ದೇ ತರ ಟೆನ್ಷನ್ ಇರೋದಿಲ್ಲ. ಈ ರೀತಿ 2-3 ಕಂತಿಂದು ಪೆಂಡಿಂಗ್ ಇಟ್ಕೊಳ್ಳೋದು, ಅದಾದ್ಮೇಲೆ ಒಂದ್ ತಿಂಗಳು ಕೊಡದೇ ಇರೋದು, ನೆಕ್ಸ್ಟ್ ಮಂತ್ ಕೊಡೋದು, ಈ ರೀತಿ ಎಲ್ಲ ಮಾಡಿದ್ರೆ ಮಹಿಳೆಯರಿಗೂ ಕೂಡ ತೊಂದರೆ ಆಗುತ್ತೆ. ಸೊ ದಸರಾ ಹಬ್ಬಕ್ಕೆ ಮಹಿಳೆಯೊಬ್ರು ವಾಷಿಂಗ್ ಮಿಷಿನ್ ತಗೊಂಡು ಪೂಜೆ ಮಾಡ್ತಾ ಇರೋದು, ಅದನ್ನ ಸಿಎಂ ಸಿದ್ದರಾಮಯ್ಯ ಸರ್ ಅವ್ರಿಗೂ ಕೂಡ ಅಂದ್ರೆ ಶೇರ್ ಮಾಡ್ಕೊಂಡಿದ್ದಾರೆ. ಅವರು ಕೂಡ ನೋಡಿ ಖುಷಿ ಪಟ್ಟಿದ್ದಾರೆ. ನಮ್ಮ ಯೋಜನೆಯಿಂದ ಈ ರೀತಿ ಒಳ್ಳೊಳ್ಳೆ ಕೆಲಸಗಳಾಗ್ತಾ ಇದೆ ಅಂತಂದ್ರೆ ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ. ಇನ್ ಮುಂದಿನ ತಿಂಗಳುಗಳಲ್ಲಿ ನಾನು ಪ್ರತಿ ತಿಂಗಳು ಹಣನ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ನಮ್ಮ ಒಂದು ಕರ್ನಾಟಕದಲ್ಲಿ ಇರುವಂತಹ ಮಹಿಳೆಯರಿಗೆ ಇಷ್ಟೆಲ್ಲ ಲಾಭ ಆಗ್ತಾ ಇದೆ ಅಂತಂದ್ರೆ ನಾನು ಅಂದ್ರೆ ಪ್ರತಿ ತಿಂಗಳು ಹಣ ಕೊಡ್ಲೇಬೇಕಾಗತ್ತೆ, ಅದನ್ನ ಬಿಟ್ಟು ಪೆಂಡಿಂಗ್ ಅಲ್ಲಿ ಇಟ್ಕೊಳ್ಳೋದು ನಂದು ತಪ್ಪು ಅಂತ ಅವರು ಕೂಡ ಹೇಳ್ತಾ ಇರುವಂತದ್ದು. ಸೊ ಈ ರೀತಿ ಅಂದ್ರೆ ಒಬ್ಬ ಮಹಿಳೆ ಬಂದು ಹಣನ ಅಂದ್ರೆ ಸರ್ಕಾರದಿಂದ ಬಂದಂತಹ ಹಣನ ಕೂಡಿಟ್ಟು ಈ ತರ ಒಂದು ಒಳ್ಳೆ ವಸ್ತುನ ಮನೆಗೆ ತಗೋತಾರೆ ಅಂದ್ರೆ ಅದು ಕೂಡ ಒಂದು ರೀತಿಯಲ್ಲಿ ಖುಷಿ ಅಂತಾನೆ ಹೇಳ್ಬೋದು. ನೀವೇನಕ್ಕೆ gruhalakshmi ಯೋಜನೆಯ ಹಣನ ಉಪಯೋಗಿಸ್ಕೊಂತಾ ಇದ್ದೀರಾ ಅಂತ ಅನ್ಬಿಟ್ಟು ನನ್ಗೆ ಕಮೆಂಟ್ ಮಾಡೋ ಮುಖಾಂತರ ತಿಳಿಸಿ. ನೋಡೋಣ ಎಷ್ಟು ಜನ ಅಂದ್ರೆ ಎಷ್ಟು ಜನಕ್ಕೆ ಹೆಲ್ಪ್ ಆಗಿದೆ, ಯಾವ್ಯಾವ ಕೆಲಸಗಳಿಗೆ ಉಪಯೋಗಿಸ್ಕೊಂತಾ ಇದಾರೆ ಏನು ಅಂತ ಅನ್ಬಿಟ್ಟು ನನ್ಗೂ ಕೂಡ ಗೊತ್ತಾಗುವಂತದ್ದು. ಸೊ ಕಮೆಂಟ್ ಮಾಡೋದನ್ನ ಮರಿಬೇಡಿ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಕೂಡ ಹೇಳ್ತೀನಿ. ಈಗ gruhalakshmi ಯೋಜನೆದು 22ನೇ ಕಂತಿನವರೆಗೂ ಕೂಡ ಹಣ ಅನ್ನೋದು ಬಂದು ಬಿಡುಗಡೆ ಆಗಿರುವಂತದ್ದು. ತುಂಬಾ ಜನಗಳಿಗೆ ಒಂದು ರೀತಿಯಲ್ಲಿ ಸಂತೋಷ ಅಂತಾನೆ ಹೇಳ್ಬೋದು ಮಹಿಳೆಯರಿಗೆ. ಇವಾಗ ಆದಷ್ಟು ಈ ರೀತಿಯಾದಂತಹ ಯೋಜನೆನ ಸರ್ಕಾರ ಯಾವತ್ತೂ ಜಾರಿಗೆ ತಗೊಂಡ್ ಬಂದೇ ಇರ್ಲಿಲ್ಲ, ಮೊದಲನೇ ಬಾರಿಗೆನೆ ಜಾರಿಗೆ ತಗೊಂಡ್ ಬಂದಿರೋದು gruhalakshmi ಯೋಜನೆ. ತಗೊಂಡ್ ಬಂದಿರೋ ಅಷ್ಟ್ರಲ್ಲೇನೆ ಹೆಚ್ಚಿನದಾದಂತಹ ಮಹತ್ವನ ಅದು ಪಡ್ಕೊಂಡ್ಬಿಟ್ಟಿದೆ. ಸೊ ಅದರಿಂದ ಈ ಒಂದು gruhalakshmi ಯೋಜನೆಯಲ್ಲಿ ಮಹಿಳೆಯರು ಕೂಡ ಅಂದ್ರೆ ಮಹಿಳೆಯರ ಮಾದರಿಯಂತೆ gruhalakshmi ಯೋಜನೆ ನಡೀತಾ ಇರುವಂತದ್ದು. ಸೊ ತುಂಬಾನೇ ಮಹಿಳೆಯರಿಗೆ ಹೆಲ್ಪ್ ಆಗ್ತಾ ಇದೆ. ಇದು ಹೆಲ್ಪ್ ಆಗೋದನ್ನ ಗೃಹಲಕ್ಷ್ಮಿಯರು ಅಂದ್ರೆ ತೋಡ್ಕೊಂತಾ ಇದ್ದಾರೆ ಮಾಧ್ಯಮಗಳ ಮುಖಾಂತರ. ನನ್ಗೆ ಈ ತರ ತಗೊಂಡೆ, ನನಗೆ ತುಂಬಾ ಖುಷಿ ಆಯ್ತು, ನಾನು ಈ ಒಂದು ಯೋಜನೆ ಮುಖಾಂತರ ನನ್ನ ಮನೆಗೆ ಇದು ತಗೊಂಡೆ, ಅನ್ನೋ ತರ ಇರ್ತಾರೆ. ಮತ್ತೆ ಇನ್ ಕೆಲವೊಂದಷ್ಟು ಮಹಿಳೆಯರು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬಳಸ್ಕೊಂತ ಇರ್ತಾರೆ. ಈ ತರ ಎಲ್ರಿಗೂ ಹೆಲ್ಪ್ಫುಲ್ ಆಗ್ತಾ ಇರುವಂತದ್ದು. ಇದರಿಂದ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಅಂತಂದ್ರೆ ಇನ್ನು ಮುಂದಿನ ದಿನಗಳಲ್ಲಾದ್ರೂ ನಾವು ಪ್ರತಿ ತಿಂಗಳು ಹಣನ ಕೊಡೋದಕ್ಕೆ ಪ್ರಯತ್ನ ಪಡ್ಲೇಬೇಕು. ಯಾಕಂದ್ರೆ ಸಾಕಷ್ಟು ಮಹಿಳೆಯರಿಗೆ ಈ ಒಂದು gruhalakshmi ಯೋಜನೆಯ 2000 ರೂಪಾಯಿ ಹಣ ಯೂಸ್ ಆಗ್ತಾ ಇದೆ ಅಂತ ಅನ್ಬಿಟ್ಟು ಈಗ gruhalakshmi ಯೋಜನೆಯ 22ನೇ ಕಂತಿನ ಹಣ ಕೂಡ ಬಂದು ರಿಲೀಸ್ ಆಗಿರುವಂತದ್ದು ಅಕ್ಟೋಬರ್ 3ನೇ ತಾರೀಕಾಗಿರುತ್ತೆ. ಬರದೇ ಇರೋರು ದಯವಿಟ್ಟು ವೇಟ್ ಮಾಡಿ, ಒಂದ್ 5 ದಿನನಾದ್ರೂ ಮಿನಿಮಮ್ ನೀವು ವೇಟ್ ಮಾಡ್ಬೇಕಾಗತ್ತೆ. ಇವಾಗ ಬಂದಿಲ್ಲದೆ ಇರೋರು ಬಂದಿಲ್ಲ ಹಾಗೆ ಹೀಗೆ ಫೇಕ್ ನ್ಯೂಸ್ ಅಂತ ದಯವಿಟ್ಟು ಹಾಕಕ್ ಹೋಗ್ಬೇಡಿ. ನಿಮಗ್ ಬಂದಿಲ್ವಾ, ಸೊ ಮುಂದಿನ ದಿನಗಳಲ್ಲಿ ಬಂದೇ ಬರುತ್ತೆ, 5 ದಿನ ವೇಟ್ ಮಾಡಿ, ಸರಿನಾ? ಅಂದ್ರೆ ಜಮಾ ಆಗಿರೋದಂತೂ ಸತ್ಯ. ಅಂದ್ರೆ ಸರ್ಕಾರದ ಮುಖಾಂತರ ಹಣ ಬಿಡುಗಡೆಯಾಗಿ ಮಹಿಳೆಯರ ಖಾತೆಗೆ ಜಮಾ ಆಗಿದೆ. ನಿಮಗೆ ಬಂದಿಲ್ಲ ಅಂತ ಅನ್ಬಿಟ್ಟು ಫೇಕ್ ನ್ಯೂಸ್ ಅನ್ನೋದು ಮತ್ತೊಂದು ಆತರ ಮಾಡೋಕ್ ದಯವಿಟ್ಟು ಹೋಗ್ಬೇಡಿ. ಸರ್ಕಾರದ ಮುಖಾಂತರ 22ನೇ ಕಂತಿನ ಹಣ ರಿಲೀಸ್ ಆಗಿರುವಂತದ್ದು. ಸೊ ಅದನ್ನೇ ನಾನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ತಾ ಇರುವಂತದ್ದು. ಯಾವ ದಿನದಲ್ಲಿ ಬಂದಿದೆ, ಏನು, ಯಾವ ಜಿಲ್ಲೆಗೆ ಬಂದಿದೆ, ಏನೆಲ್ಲ ಕೂಡ ಡೀಟೇಲ್ ಆಗಿ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತಾನೆ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ತುಂಬಾ ಜನ ವಿಡಿಯೋ ನೋಡ್ತೀರಾ, ಬಟ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡೋದೇ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಲಿ, ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.